ಸಿಲಿಲಲ್ಲಿ ಸ್ಟಾರ್ ನಾಯಕ ನಟರಾಗಿ ಗುರುತಿಸಿಕೊಂಡು ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಇದೀಗ ವಿದೇಶಲಾಗಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಹಾಗಾದರೆ ನಿಜಕ್ಕೂ ಆಗಿರೋದು ಏನು, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಅದು ಸ್ಟಾರ್ ಕಲಾವಿದರಾಗಿ ಹೆಸರು ಮಾಡಿರೋಂಥ ಅದ್ಭುತವಾದಂಥ ನಟ ಅಂತ ಹೇಳ್ಬೋದು. ಇನ್ನು ಪಾಪ ಪಾಂಡವಲ್ಲಿ ಶರಾಪ್ ಐಸ ಎಂಬ ಪದದ ಮೂಲಕ ನೀವು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಇದೀಗ ವಿದೇಶರಾಗಿದ್ದಾರೆ. ಅವರೇ ನಮ್ಮ ಶಂಕರರಾವ್ ಅವರು. ಶಂಕರರಾವ್ ಅವರಿಗೆ ಹೃದಯಘಾತವಾಗಿ ಕೊನೆ ಸೆಳೆದಿದ್ದಾರೆ. ಇಂದು ಮುಂಜಾನೆ 3:30ರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಮೊನ್ನೆ ಮೊನ್ನೆ ತಾನೇ ನಟಿ ಸರೋಜಾದೇವಿಯವರು ವಿದೇಶರಾಗಿದ್ದರು. ಇದೇ ಸಾಲಿನಲ್ಲಿ ನಟ ಶಂಕರ್ರಾವ್ ಅವರು ಕೂಡ ಈಗ ಕೊನೆ ಸೆಳೆದಿದ್ದಾರೆ. ಕನ್ನಡ ಚಿತ್ರರಂಗದ ಮತ್ತೊಂದು ಹಿರಿಯ ಕೊಂಡಿನ ಕಳಚಿ ಬಿದ್ದಿದೆ ಅಂತಲೇ ಕೂಡ ಹೇಳ್ಬೋದು. ಸುಮಾರು 350ಕ್ಕೂ ಅಧಿಕ ಸಿನಿಮಾಗಳಲ್ಲಿ, 100ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ ಅವ್ರಿಗೆ ಅತಿ ಹೆಚ್ಚು ಹೆಸರು ತಂದು ಕೊಟ್ಟಿದ್ದು ಅಂದರೆ ಪಾಪ ಪಾಂಡು, ಸಿರಿಲಲ್ಲಿ, ವೆಂಕಟರಮಣ ಗೋವಿಂದ, ರತ್ನಗಿರಿ ರಹಸ್ಯ, ಅಮ್ಮ ನಾಗಮ್ಮ, ಹೀಗೆ ಒಳ್ಳೊಳ್ಳೆ ಸೀರಿಯಲ್ಗಳು ಆಗಿನ ಸಂದರ್ಭದಲ್ಲಿ ಒಳ್ಳೆಯ ಹೆಸರು ಕೂಡ ತಂದುಕೊಟ್ಟಿತ್ತು. ಎಲ್ಲರ ಮನೆ ಮಾತಾಗಿದ್ದಂಥ ನಟ ಶಂಕರ್ರಾವ್ ಅವರು ಇವತ್ತು ವಿಧಿವಶರಾಗಿದ್ದಾರೆ. 82 ವರ್ಷ ವಯಸ್ಸಾಗಿತ್ತು. ಪತ್ನಿ, ಮಕ್ಕಳು ಮತ್ತು ಮೊಮ್ಮಕ್ಕಳನ್ನು ಬಿಟ್ಟು ಅಗಲಿದ್ದಾರೆ. ಎಲ್ಲರೂ ಕೂಡ ಇವರ ಸಾವಿಗೆ ಕಂಬನಿ ಮಿಡಿದಿದ್ದಾರೆ. ಎಲ್ಲ ಸೀರಿಯಲ್ ತಂಡದವರು ಕೂಡ ಇಂದು ಅಂತಿಮ ದರ್ಶನಕ್ಕೆ.